ಪರಮಾತ್ಮನನ್ನು ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದ ಕ್ರಮೋಪನಿಷದೈಃ ವ ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಯಸ್ಯಾಂತಂ ನ ವಿದುಃ ಸುರಾಃ ಸುರಗಣಾಃ ದೇವಾಯ ತಸ್ಮೈ ನಮಃ. ಸ್ತೋತ್ರ ಮಾಡಿದ್ಲು. ಆಗ ಪರಮಾತ್ಮ ಅಂದ, ಏನು ಬೇಕು ತಾಯಿ ನಿನಗೆ? ನಿನ್ನ ಭಕ್ತಿಯನ್ನು ಮೆಚ್ಚಿದ್ದೀನಿ, ನಿನ್ನ ಧರ್ಮವನ್ನು ಮೆಚ್ಚಿಕೊಂಡಿದ್ದೀನಿ, ನೀನು ಏನೇ ವೃತ್ತಿ ಮಾಡಿರ್ಬೋದು, ಮನಗೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ, ನಿನ್ನ ಮನಸ್ಸು ನನ್ನಲ್ಲಿಟ್ಟಿದ್ದೀಯಲ್ಲ ಅಷ್ಟು ಸಾಕು ನನಗೆ, ನಿನಗೇನು ಬೇಕು ವರ ಅಂದ. ಪರಮಾತ್ಮ ಸ್ತೋತ್ರ ಮಾಡ್ತಾಳೆ, ಅಳ್ತಾಳೆ, ನಿನಗೆ ವರ ಕೊಡಲಿಕ್ಕೆ ಬಂದಿದ್ದೀನಿ, ನಿನಗೇನು ಬೇಕು ವರ ಅಂತ ಪರಮಾತ್ಮ ಕೇಳಿದ್ರೆ, ನನಗೆ ಕೇಳಿದ ವರ ಗ್ಯಾರಂಟಿ ಕೊಡ್ತೀಯಾ ಅಂತ ಪರಮಾತ್ಮ. ನಾ ಬಂದಿದ್ದೀನಿ ಅಂದರೆ ವರ ಕೊಡಲಿಕ್ಕೆ ಬಂದಿರೋದು, ನನ್ನ ಹೆಸರು ವರದ, ಕಂಚಿ ವರದ, ನನ್ನ ಹೆಸರೇ ವರದ ಅಂತ ಹೆಸರು, ವರಂ ದದಾತೀತಿ ವರದಃ, ದೇವರ ಹೆಸರೇ ವರದ ಅಂತ, ನನ್ನ ಹೆಸರೇ ವರದ, ಏನು ಬೇಕು ಹೇಳು. ನಿಜವಾಗಲೂ ಗ್ಯಾರಂಟಿ ನೀನು ನನಗೆ ವರ ಕೊಡೋದಾದರೆ ನೀನು ಭೂಲೋಕದಲ್ಲಿ ನನ್ನ ಹೊಟ್ಟೆಯಲ್ಲಿ ನನ್ನ ಮಗನಾಗಿ ಹುಟ್ಟು ಅಂತ ಕೇಳಿಬಿಟ್ಲು. ಪರಮಾತ್ಮ ಅಂದ, ಅಮ್ಮೋ ಈ ಹರಿಕತೆಯೆಲ್ಲ ಹೇಳಬೇಡ, ದುಡ್ಡು ಬೇಕಾ, ಕಾಸು ಬೇಕಾ, PP layout ನಿನ್ನ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕಾ, ಮಾಡೋಣ, ಆದರೆ ಇಂಥವರೆಲ್ಲ ಕೇಳಬೇಡ, ಇದು ಒಂದು ಸಣ್ಣ ವಿಷಯಕ್ಕೆ ನಾನು ಹಾಗೆಲ್ಲ ಬರೋಕ್ಕಾಗೋದಲ್ಲ, ನಿನಗೇನು ಬೇಕು ಬೇರೆ ಕೇಳೋದು, ನಾನು ನಿನ್ನ ಕರೆದಿಲ್ಲ, ನೀನೇ ಬಂದಿದ್ದಿ, ವರ ಬೇಕಾ ಅಂತ ನೀನೇ ನಾನು ಕೇಳ್ತಿದ್ದಿ, ನನಗೆ ವರ ಕೊಡು ಅಂತ ನಾನೇನು ಕೇಳಿಲ್ಲ, ನೀನಾಗಿ ಬಂದು ನೀನೇ ಮೆಚ್ಕೊಂಡು ನಿನಗೇನು ಬೇಕು ವರ ಅಂತ ನೀನೇ ಕೇಳಿದ ಮೇಲೆ ನನಗೇನು ಬೇಕೋ ಅದು ನೀ ಕೊಡಬೇಕು, ನನಗೇನು ಬೇಕು, ನೀನೇ ನನ್ನ ಮಗನಾಗಿ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತಂದಾಗ ಪರಮಾತ್ಮ ಅಂದ. ಅದಕ್ಕೆ ಭಕ್ತ ಪರಾಧೀನ ಇವ, ದೇವರಂದ ಭಕ್ತರಿಗೆ ಪರಾಧೀನನಂತೆ ಪರಮಾತ್ಮ ವರ್ತಿಸ್ತಾನೆ. ಅದಕ್ಕೆ ಪರಮಾತ್ಮ ಅಂದ, ಅವಶ್ಯ ಆಗ್ಲಮ್ಮ ನಿನ್ನ ಮಗನಾಗಿ ನಾನು ಅವತಾರ ಮಾಡ್ತೀನಿ ಅಂತ ಪರಮಾತ್ಮ ವರ ಕೊಟ್ಟ ಅವಳಿಗೆ. ಆ ವರ ಕೊಟ್ಟ ಮೇಲೆ ಪರಮಾತ್ಮ ಅವಳಲ್ಲಿ ಮಗನಾಗಿ ಅವತಾರ ಮಾಡ್ದ. ಯಾವ ರೂಪ ಅದು ಅಂತಂದರೆ, ಆ ಪಿಂಗಲ ಎಂಬ ಸ್ತ್ರೀನೇ ನೇಪಾಳದಲ್ಲಿ ಗಂಡಕಿ ಎಂಬ ನದಿಯಾಗಿ ಹರಿತಾ ಇದ್ದಾಳೆ. ಆ ನದಿಯ ಉದರದಿಂದ ಅವತರಿಸುವಂತೆ ಅಲ್ಲೇ ಸಾಲಿಗ್ರಾಮ ರೂಪದಿಂದ ಪರಮಾತ್ಮ ಜಗತ್ತಿಗೆ ಕಾಣಿಸಿಕೊಂಡಿದ್ದಾನೆ. ಆದ್ದರಿಂದ ಪರಮಾತ್ಮ ಆ ವೇಶ್ಯಾವೃತ್ತಿ ನೀಚವೃತ್ತಿಯನ್ನು ಮಾಡಿದ್ರೂ ಕೂಡ ಅವಳ ಮನಸ್ಸಿನ ಧರ್ಮದಿಂದ ಯಾವಾಗ ನದಿಯಾಗಿ ಹರಿದಿದ್ದಾಳೆ, ಆ ನದಿನೇ ಮಾತೃಸ್ಥಾನ. ನಿಮಗೆ ಬೆಂಗಳೂರಲ್ಲಿ ಸಾಲಿಗ್ರಾಮ ಇದ್ದರೂ ಅದು ಹುಟ್ಟಿದ್ದಲ್ಲೇನೆ, ಮಾತೃಸ್ಥಾನ ಗಂಡಕಿನೇ. ಸಾಲಿಗ್ರಾಮ ಎಲ್ಲೇ ಇರಲಿ ಅದು ಹುಟ್ಟಿದ್ದೆಲ್ಲಿ? ಗಂಡಕಿ ನದಿಯಲ್ಲಿ. ಆದ್ದರಿಂದ ಆ ಗಂಡಕಿ ನದಿ ಆಗಿ ಅವಳು ಹರಿದಿದ್ದಾಳೆ. ಮಾಡಿದ್ದು ವೇಶ್ಯಾವೃತ್ತಿ. ಅದಕ್ಕೆ ನಮ್ಮ ಕಣ್ಣಿಗೆ ಕಾಣಿಸುವ ಭಗವದ್ಭಕ್ತರು ಮಾಡುವ ತಪ್ಪು ನಮ್ಮ ಕಣ್ಣಿಗೆ ತಪ್ಪಾಗಿ ಕಾಣಿಸ್ತಾ ಇರುತ್ತೆ, ಅದರ ಒಳಗಡೆ ಭಾವನೆ ಬೇರೆ ಇರ್ತದೆ, ಅವರ ಕರ್ಮನೂ ಇರ್ತದೆ ಜೊತೆಗೆ, ಅವ್ರ ಕರ್ಮದ ಜೊತೆಗೆ ದೇವರು ಸೇರಿಸಿ ಮಾಡಿಸ್ತಾ ಇರ್ತಾನೆ. ಇದು ಮಾಡಿದ್ದಾನೆ ಇವನು ಅಯೋಗ್ಯ ಅಂತ ಅನ್ನೋಂಗಿಲ್ಲ. ಯೋಗ್ಯ ಭಗವದ್ಭಕ್ತರಾಗಿದ್ದರೆ, ಅಯೋಗ್ಯರಾಗಿದ್ದರೆ ಅವ್ರ ಕಥೆ ಬೇರೆ. ನಿನ್ನ ಸರ್ವತ್ರದಲ್ಲಿ ನೆನವವರು ಅನ್ಯ ಕರ್ಮವ ಮಾಡಿದರು ಸರಿ, ಪುಣ್ಯಕರ್ಮಗಳೆನಿಸುವವು ನಿನ್ನ ಸ್ಮರಿಸದೆ ಸ್ನಾನ ಜಪ ಹೋಮ ಅನ್ನ ವಸ್ತ್ರ ಗಜಾಶ್ವಬುಧನ ಧಾನ್ಯ ಮೊದಲಾದ ಅಖಿಲ ದಾನವ ಮಾಡಿ ಫಲವೇನು? ಜಗನ್ನಾಥದಾಸರು ಅಂತಾರೆ ಹರಿಕಥಾಮೃತಸಾರದಲ್ಲಿ. ಅದಕ್ಕೋಸ್ಕರ ದೇವರ ಭಕ್ತರಾದವರು ಅವರು ಮಾಡ್ತಾ ಇರೋದು ಕಣ್ಣಿಗೆ ನಮಗೆ ತಪ್ಪಾಗಿ ಕಾಣಿಸ್ತಾ ಇರುತ್ತೆ, ಆದರೆ ಹಿಂದಿನ ಭಾವ ಬೇರೆ ಇದೆ, ಅವರ ಕರ್ಮನೂ ಇರುತ್ತೆ. ಜನ್ಮಾಂತರ ಕರ್ಮಕ್ಕನುಗುಣವಾದ ಕರ್ಮವನ್ನು ದೇವರು ಮಾಡಿಸ್ತಾ ಇರ್ತಾನೆ. ಅಂದಾಕ್ಷಣಕ್ಕೆ ಅವರು ಮಹಾಪಾಪಿಷ್ಟರು ಅಂತಲ್ಲ, ಅವ್ರಿಗೆ ನಮಸ್ಕಾರ ಮಾಡಬೇಡ್ರಿ, ನಮಸ್ಕಾರ ಮಾಡಿದ್ರೆ ಮಹಾ ದೊಡ್ಡ ದ್ರೋಹ ಅಂತ ಹೇಳುವಂಥ ಮಹಾಜ್ಞಾನಿಗಳು ಇದ್ದಾರೆ ಲೋಕದಲ್ಲಿ. ಇವತ್ತು ತಪ್ಪು ಯಾರು ಮಾಡಿಲ್ಲ ಜಗತ್ತಿನಲ್ಲಿ ಅಲ್ವಾ? ನಾನು ತಪ್ಪೇ ಮಾಡಲ್ಲ ಅನ್ನುವಷ್ಟು ಹೇಳೋರು ಮಾಡಿದಷ್ಟು ತಪ್ಪು ಬೇರೆಯವರು ಯಾರೂ ಮಾಡಲ್ಲ. ಹೌದೌದು? ಆ ಕಾನ್ಷಿಯಸ್ ನಾನು ತಪ್ಪೇ ಮಾಡಿಲ್ಲ ಅಂತ ಯಾವನಂತಾನ ಅವನಷ್ಟು ತಪ್ಪು ಯಾರೂ ಮಾಡಿಲ್ಲ ಅಂತ ಅರ್ಥ. ಅದು ತಾತ್ಪರ್ಯ. ಈ ರೀತಿಯಾಗಿ ಆ ಮಹಾತಾಯಿಗೆ ಮಗನಾಗಿ ಕಾಣಿಸಿಕೊಂಡ, ಅದೇ ಧರ್ಮ ಅಂದರೆ. ಆಯಿತು, ಇಲ್ಲಿ ಒಂದು ಚಿಕ್ಕ ಸಂದೇಹ. ಅವಳ ಹೆಸರೇನು? ಪಿಂಗಲ. ನದಿ ಹೆಸರೇನು? ಮತ್ತು ನದಿ ಹೆಸರು ಪಿಂಗಲ ಅಂತ ಇರಬೇಕಲ್ರಿ, ಪಿಂಗಳ ನದಿ ಅಂತ ಇರಬೇಕಾಗಿತ್ತು. ಅದು ಗಂಡಕಿ ನದಿ ಹೆಂಗಾಯಿತು ಅಂತ ಕೇಳಿದರೆ ಅದು ಒಂದು ಕಾರಣ ಕೊಡ್ತಾರೆ. ಚಮತ್ಕಾರ ಏನಂದರೆ, ಲಕ್ಷ್ಮೀನಾರಾಯಣರು ಜಸ್ಟ್ ಫಾರ್ ಚೇಂಜ್ ಅಂತ ಭೂಲೋಕಕ್ಕೆ ಬಂದ್ರಂತೆ ವೈಕುಂಠದಿಂದ. ಆ ಪಿಂಗಲ ನದಿ ಹರಿತಾ ಇತ್ತಲ್ಲ, ಅಲ್ಲಿಗೆ ಲಕ್ಷ್ಮೀನಾರಾಯಣರು ಬಂದರು. ಪರಮಾತ್ಮ ಏನು ಮಾಡಿದ, ಆ ನದಿ ನೀರನ್ನು ಬಾಯಲ್ಲಿ ಹಾಕ್ಕೊಂಡಂತೆ. ಇದಕ್ಕೆ ಗಂಡ ಅಂತ ಕರೀತಾರೆ ಸಂಸ್ಕೃತದಲ್ಲಿ, ಗಂಡಸ್ಥಳ. ಪರಮಾತ್ಮ ಏನು ಮಾಡ್ದ, ಗಂಡೂಷ. ಗಂಡೂಷ ಅಂದರೆ ಬಾಯಿ ಮುಕ್ಕುಳಿಸೋದು. ಪರಮಾತ್ಮ ನದಿ ನೀರನ್ನು ಬಾಯಲ್ಲಿ ಹಾಕ್ಕೊಂಡು ಗಂಡೂಷವನ್ನು ಮಾಡಿ ಆ ತೀರ್ಥವನ್ನು, ತನ್ನ ಮುಖದ ತೀರ್ಥವನ್ನು ಮತ್ತೆ ನದಿಗೆ ಹಾಕಿದ್ನಂತೆ. ತನ್ನ ಗಂಡಸ್ಥಳದಿಂದ ಪವಿತ್ರೀಕರಿಸಿದವಾದ ತೀರ್ಥವಾದ ಕಾರಣ ಅದಕ್ಕೆ ಗಂಡಕಿ ಅಂತ ಅದನ್ನು ಆಗಿನ ಕಾಲಕ್ಕೆ ಕರೆದರು. ಈ ರೀತಿಯಾದ ಗಂಡಕಿ ನದಿ ಸಿಕ್ಕಿದ್ದು, ಸಾಲಿಗ್ರಾಮ ಸಿಕ್ಕಿದ್ದು ಒಬ್ಬ ಭಕ್ತರು ಮಾಡಿದ ಅನುಗ್ರಹದಿಂದ. ಅದಕ್ಕೋಸ್ಕರವಾಗಿ ನಾವು ಧರ್ಮ ಮಾಡಿದರೆ ದೊಡ್ಡವರು ಮಾಡುವ ತಪ್ಪುಗಳನ್ನು ಎಣಿಸದೇ ನಾವು ನಮಗೆ ಎಷ್ಟು ಬೇಕು ಅಷ್ಟೇ ನಾವು ತಗೋಬೇಕಲ್ಲಿ. ದೊಡ್ಡವರು ಹೇಳಿದ್ದನ್ನು ಮಾಡಬೇಕು, ದೊಡ್ಡವರು ಮಾಡಿದ್ದನ್ನು ಮಾಡಬಾರ್ದು. ಹೌದಲ್ಲ? ಹೇಳಿದ್ದು ಮಾಡಬೇಕು. ಈಗ ಪಕ್ಷ ಮಾಡ್ತಾ ಇರ್ತಾರೆ, ಈಗ ಶ್ರಾದ್ದ ನೋಡ್ರಿ, ಈಗ ಶ್ರಾದ್ದದ ಇದಲ್ಲ ಸೀಸನ್ನು, ಪಕ್ಷ ಮಾಡ್ತಾ ಕೂತಿರ್ತಾರೆ. ಆಚಾರ ಮಂತ್ರ ಹೇಳ್ತಾ ಹೇಳ್ತಾ ಎಲ್ಲೋ ಹಂಗೆ ತಲೆ ಕೆರ್ಕೋತಾರಪ್ಪ. ಅವನಲ್ಲಿ ಪಿಂಡ ಕಟ್ಟೋನು ತಲೆ ಕೆರ್ಕೊಂಡ್ರೆ ಲೇ, ಅವ್ರಿಗೆ ಏನೇ ತಿಂಡಿ ಆಗಿದೆ ಕೆರ್ಕೋಣ, ಅದಕ್ಕೆ ನೀನು ಕೆರ್ಕೋಬೇಕೇನು? ಅವ್ರು ಹೇಳಿದ್ದು ಮಾಡಷ್ಟೇ, ಅವ್ರು ಮಾಡಿದ್ದೆಲ್ಲ ನೀ ಮಾಡಬೇಡ. ಈ ರೀತಿಯಾಗಿ ಅದಕ್ಕೋಸ್ಕರವಾಗಿ ಇಲ್ಲಿ ಏನಾಯಿತು, ಧರ್ಮಾಚರಣೆ ಮಾಡ್ತಕ್ಕವರಿಗೆ, ಭಗವಂತನ ಜ್ಞಾನ ಮಾಡಿಕೊಂಡವರಿಗೆ, ಪ್ರಾಮಾಣಿಕವಾಗಿ ಪರರ ದ್ರೋಹವನ್ನು ಮಾಡದೇ ಇದ್ದವರಿಗೆ ವಿಶೇಷ ನಯತ್ರ ಡಾಂಬಿಕಾಯಾಂತಿ ಜ್ಞಾನವೈರಾಗ್ಯವರ್ಜಿತಾ. ಜ್ಞಾನಭಕ್ತಿ ವೈರಾಗ್ಯಾದಿಗಳು ಇಲ್ಲದೆ ಬರೇ ನೋಡೋರ್ ಕಣ್ಣಿಗೆ ನಾನು ಮಹಾನುಭಾವ ಅಂತ ತೋರಿಸ್ಕೊಳ್ಳೋರಲ್ಲ ಭಕ್ತರಲ್ಲ. ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಂ ಅನುಸ್ಮರನ್ ಯಃ ಪ್ರಯಾತಿ ತ್ಯಜದ್ಗೇಹಂ ಸಯಾತಿ ಪರಮಾಂಗತಿಂ. ಯಾರು ಓಂ ಅಂತ ಪರಮಾತ್ಮನ ಉಪಾಸನೆ ಮಾಡ್ತಾರೋ, ಓಂ ಅಂತಂದರೆ ಎಲ್ಲರಲ್ಲ, ಓಂ ಅಂತ ಹೇಳುವ ಅಧಿಕಾರ ಇರೋರು ಅಂತ ಅರ್ಥ. ಭಗವಂತನನ್ನು ಉಪಾಸನೆ ಮಾಡಬೇಕು. ಅದಕ್ಕೋಸ್ಕರ ಜ್ಞಾನ ಹೃದಯ ಸತ್ಯಜಲೇ ರಾಗದ್ವೇಷ ಮನಾಪಹಿ ಯಸ್ನಾತಿ ಮಾನಸೇ ತೀರ್ಥೇ ಸವೇ ಮೋಕ್ಷಂ ಅವಾಪ್ನುಯಾತ್. ಜ್ಞಾನವೆಂಬ ಹೃದಯದಲ್ಲಿ ಸತ್ಯಜಲೆ ಸತ್ಯವೆಂಬ ನೀರಿನಲ್ಲಿ ರಾಗದ್ವೇಷವೆಂಬ ಗಲೀಜುಗಳನ್ನು ಕಳ್ಕೊಳ್ಳುವ ಸ್ನಾನವನ್ನು ಯಾರು ಮಾಡ್ತಾರೋ ಅವರಿಗೆ ಮೋಕ್ಷಂ ಅವಾಪ್ನುಯಾತ್, ಅವರ ಮೋಕ್ಷ ಕಂಟಿಟ್ಟ ಬುದ್ಧಿ. ಪ್ರೌಢಂ ವೈರಾಗ್ಯಮಾಸ್ಥಾಯ ಭಜತೆ ಮಾಂ ಅನನ್ಯ ಭಾಗ್ ಪೂರ್ಣದೃಷ್ಟಿ ಪ್ರಸನ್ನಾತ್ಮ ಸವೈ ಮೋಕ್ಷಂ ಅವಾಪ್ನುಯಾತ್. ಪ್ರೌಢಂ ವೈರಾಗ್ಯಮಾಸ್ಥಾಯ, ವೈರಾಗ್ಯದಲ್ಲಿ ಸ್ಥಿತನಾದ ಬುದ್ಧಿ ಉಳ್ಳವನಾಗಿ ಬಿಡಬೇಕು. ಅನನ್ಯ ಭಕ್ತಿಯಿಂದ ನನ್ನನ್ನು ಆರಾಧನೆ ಮಾಡಬೇಕು, ಅವರಿಗೆ ಮೋಕ್ಷ ಕಟ್ಟಿಟ್ಟ ಬುತ್ತಿ. ಅಷ್ಟೇ ಅಲ್ಲ, ಪಿತೃಕಾರ್ಯಗಳನ್ನು ಮಾಡ್ತಕ್ಕವರಿಗೆ ಈ ಕ್ಷೇತ್ರಗಳಲ್ಲಿ ಪಿತೃಕಾರ್ಯ ಮಾಡಿದ್ರೆ ಪಿತೃಕಾರ್ಯ ಮಾಡಿದವನಿಗೂ ಯಾರು ಉದ್ದೇಶ ಪಿತೃಕಾರ್ಯ ಮಾಡಿರ್ತಾರೋ ಅವರಿಗೂ ಕೂಡ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕ, ಪುರೀದ್ವಾರಾವತಿ ಜ್ಞೇಯಾ ಸಪ್ತೈತಾ ಮೋಕ್ಷದಾಯಕಾ. ಇಲ್ಲೆಲ್ಲ ಪಿತೃಶ್ರಾದ್ದವನ್ನು ಮಾಡೋರಿಗೆ ಮೋಕ್ಷನೇ ಅಂತ ಹೇಳ್ತಾರೆ. ಅದಕ್ಕೆ ಜ್ಞಾನವೈರಾಗ್ಯ ಸಹಿತಂ ಶ್ರುತ್ವ ಮೋಕ್ಷಂ ಅವಾಪ್ನುಯಾತ್. ಜ್ಞಾನಭಕ್ತಿ ವೈರಾಗ್ಯದಿಂದ ಯುಕ್ತರಾಗಿ ಕರ್ಮಗಳನ್ನು ಮಾಡಬೇಕು. ನಮಗೆ ವೈರಾಗ್ಯ ಕರ್ಮದ ಮೇಲೆ ವೈರಾಗ್ಯ ಅಲ್ಲ, ಶ್ರಾದ್ದ ಮಾಡೋದರಲ್ಲಿ ವೈರಾಗ್ಯ ಬರಬಾರ್ದು, ಸಂಸಾರದಲ್ಲಿ ವೈರಾಗ್ಯ ಬರಬೇಕು, ಹೌದಲ್ಲ? ಮೋಕ್ಷಂ ಗಚ್ಚಂತಿ ತತ್ವಜ್ಞಾ ಧಾರ್ಮಿಕಾ ಸ್ವರ್ಗತಿಂ ನರಾಹ ಪಾಪಿನೋ ದುರ್ಗತಿಂ ಯಾಂತಿ ಸಂಸರಂತಿ ಖಗಾತಯ. ಅದಕ್ಕೆ ಪರಮಾತ್ಮ ಅಂತಾನೆ, ತತ್ವಜ್ಞಾನಿಗಳು ಮೋಕ್ಷಕ್ಕೆ ಅಧಿಕಾರಿಗಳಾಗ್ತಾರೆ, ಧಾರ್ಮಿಕರಾದ ಮನುಷ್ಯರು ಸ್ವರ್ಗಕ್ಕೆ ಹೋಗ್ತಾರೆ, ಪಾಪಿಗಳು ದುರ್ಗತಿಯನ್ನು ಹೊಂದ್ತಾರೆ. ಅದಕ್ಕೋಸ್ಕರವಾಗಿ ಸರ್ವಾತ್ಮನ ಇತ್ಯೇವಂ ಸರ್ವಶಾಸ್ತ್ರಾಣಾಂ ಸಾರೋದ್ಧಾರೋ ನಿರೂಪಿತಃ ಮಯಾತೆ ಷೋಡಶಾಧ್ಯಾಯೈ ಕಿಂ ಭೂಯಃ ಶ್ರೋತುಮಿಚ್ಛಸಿ. ಹಿಂಗೆ ಇಲ್ಲಿ ಬಂದಂಥ 16 ಅಧ್ಯಾಯಗಳಿಂದ ಭಗವಂತ ಯಾವ ಗರುಡ ದೇವರನ್ನು ನಿಮಿತ್ತ ಮಾಡಿಕೊಂಡು ಜಗತ್ತಿಗೆ ಪರಮಾತ್ಮ ಉಪದೇಶವನ್ನು ಮಾಡ್ತಾ ಇಲ್ಲಂತಾರೆ, ಸ್ಥಿತೋಸ್ಮಿ ಗತಸಂದೇಹ ಕೃತಾರ್ಥೋಸ್ಮಿ ನ ಸಂಶಯ ಇತ್ಯುಕ್ತ್ವಾ ಗರುಡಸ್ತೂಷ್ಟಿಂ ಸ್ಥಿತ್ವಾ ಧ್ಯಾನಪರೋ ಭವೇತ್. ಪರಮಾತ್ಮ ಹೇಳಿದ ಎಲ್ಲ ಧರ್ಮಗಳನ್ನು ಯಾವ ಆಲಿಸಿದಂಥ ಗರುಡ ದೇವರು ಆಗ ತೂಷ್ಣೀಂ ಅಂದರು. ತೂಷ್ಣೀಂ ಅಂದರೆ ಮೌನ ಅಂತ ಅರ್ಥ. ಅಲ್ಲಿ ತನಕ ಮಾತಾಡ್ತಾಯಿದ್ರು ಗರುಡದೇವರು, ಪ್ರಶ್ನೆಗಳು ಕೇಳ್ತಾಯಿದ್ರು. ಆವಾಗ ಮೌನದಿಂದ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ನಿಂತುಬಿಟ್ರು. ಅದಕ್ಕೆ ಸ್ಮರಣಾ ದುರ್ಗತಿರ್ ಹರ್ತ ಪೂಜಾ ಯಜ್ಞೇನ ಸದ್ಗತೇರ್ ದಾತ. ಯಾರು ಈ ಗರುಡ ಪುರಾಣದ ಕಥೆಯನ್ನು ಭಕ್ತಿ ಶ್ರದ್ಧೆಯಿಂದ ಕೇಳ್ತಾ ಅನುಸಂಧಾನ ಮಾಡ್ತಾರೋ, ಯಹ ಪರಯ ನಿಜಭಕ್ತ್ಯ ದದಾತಿ ಮುಕ್ತಿಂ ಸಮಾಂ ಹರಿಪಾತು, ಅಂಥ ಜೀವರಾಶಿಗಳನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ, ಅವರಿಗೆ ವಿಶೇಷವಾದ ಮೋಕ್ಷಾದಿಗಳು ಪ್ರಯೋಜನ ಕೂಡ ಆಗತ್ತೆ ಅನ್ನೋದನ್ನು ಆಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಅದಕ್ಕೋಸ್ಕರ ಇದಂ ಚಾಮುಷ್ವಿಕಂ ಕರ್ಮ ಪಿತೃಮುಕ್ತಿ ಪ್ರದಾಯಕಂ ಪುತ್ರವಾಂಛಿತಂ ಚೈವ ಪರತ್ರೇಹ ಸುಖಪ್ರದಂ. ಏನಂದರೆ, ಯಾರು ಈ ಗರುಡ ಪುರಾಣದ ಕಥೆಯನ್ನು ಭಕ್ತಿ ಶ್ರದ್ಧೆಯಿಂದ ಕೇಳ್ತಾರೋ, ಪರಲೋಕದ ಉದ್ದೇಶ ಇಟ್ಟುಕೊಂಡು ಪಿತೃಕಾರ್ಯಗಳನ್ನು ಮಾಡ್ತಾರೋ, ಪಿತೃಕಾರ್ಯಗಳನ್ನು ಮಾಡಿದವನಿಗೆ ಆಯುಷ್ಯ ಜಾಸ್ತಿ ಆಗತ್ತೆ, ವಂಶವೃದ್ಧಿ ಆಗತ್ತೆ. ಯಾರು ಉದ್ದೇಶ ಮಾಡಿರ್ತಾರೋ ಅವರು ನರಕದಲ್ಲಿ ಬಿದ್ದಿದ್ದರೆ ಅವ್ರನ್ನ ಸ್ವರ್ಗಕ್ಕೆ ಕರ್ಕೊಂಬಂದು ಅಲ್ಲಿ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಕೂಡಿಸ್ತಾರೆ. ಮೋಕ್ಷಕ್ಕೆ ಅಷ್ಟು ಸುಲಭವಾಗಿ ಹೋಗಲ್ಲ, ಸ್ವರ್ಗಕ್ಕೆ ಕಳಿಸ್ತಾರೆ. ಅಲ್ಲಿ ನರಕದಲ್ಲಿದ್ದವ್ರನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ ಅಂದರೆ ಸ್ವರ್ಗದಲ್ಲಿ ಸುಖ ಇರ್ತದೆ ಅಷ್ಟೇ. ಆದ್ದರಿಂದ ದೇವರೇ ಶ್ರಾದ್ದ ಮಾಡಿದ್ದಾನೆ ರೀ, ನಮ್ಮಪ್ಪನೇ ಶ್ರಾದ್ದ ಮಾಡಿದ್ದಾನೆ. ಮರ್ತ್ಯಾವತಾರ ಸ್ವಿಹಮರ್ತ್ಯ ಶಿಕ್ಷಣಂ. ಗೋಪಾಲದಾಸರ ಕಾಲಕ್ಕೆ ಒಂದು ಪುಟಾಚಿ ಕಥೆ ಇದೆ, ಅದು ಹೇಳ್ತೀನಿ. ಒಮ್ಮೆ ಗೋಪಾಲದಾಸರು ಇದ್ದ ಕಾಲಕ್ಕೆ ಒಬ್ಬ ಬ್ರಾಹ್ಮಣ ತುಂಬ ಬಡವ, ಅವನಿಗೆ ತುಂಬ ಜನ ಹೆಣ್ಣು ಮಕ್ಕಳು. ಈ ಬಡತನಕ್ಕೆ ಮಕ್ಕಳು ಹೆಚ್ಚು ಅಂತ ಒಂದು ಗಾದೆ, ಹೌದಲ್ಲ? ಸಾವಿರಾರು ಕೋಟಿ ಇರುತ್ತೆ, ಅವ್ರಿಗೆ ಒಂದು ಕೂಸು ಹುಟ್ಟಿರಲ್ಲ, ಅನ್ನಕ್ಕೆ ಗತಿ ಇರಲ್ಲ, ಅವ್ರಿಗೆ 10 ಜನ ಮಕ್ಕಳು ಹುಟ್ಟುಬಿಡ್ತಾರೆ. ಇಲ್ಲಿ ಏನಾಯಿತು, ಒಬ್ಬ ಬಡ ಬ್ರಾಹ್ಮಣ, ಮಹಾ ಪಂಡಿತರು, ಜ್ಞಾನಿಗಳು, ಸದಾಚಾರ ಸಂಪನ್ನರು, ಯೋಗ್ಯರು, ಆದರೆ ಐಶ್ವರ್ಯ ಇಲ್ಲ, ಮನೆ ತುಂಬ ಮಕ್ಕಳು, ಬರೇ ಹೆಣ್ಣು ಮಕ್ಕಳು ಬೇರೆ. ಯೋಚನೆ ಮಾಡ್ದ, ನಮ್ಮ ಕುಲದೇವರು ಶ್ರೀನಿವಾಸ ದೇವರು, ಶ್ರೀನಿವಾಸ ದೇವರ ಹತ್ರ ಹೋಗಿ ಕುಲದೇವತಾ ಪ್ರಾರ್ಥನೆ ಮಾಡ್ಕೊಂಡು ಬರೋಣಪ್ಪ, ನಿರ್ವಿಘ್ನವಾಗಿ ನನ್ನ ಮಕ್ಕಳ ವಿವಾಹ ಮಾಡಿಸು, ನನ್ನ ಹತ್ರ ದುಡ್ಡಿಲ್ಲ ಕಾಸಿಲ್ಲ, ಬಡ ಬ್ರಾಹ್ಮಣನಾಗಿದ್ದೀನಿ, ನನಗೆ ನೀನೇ ಅನುಗ್ರಹಿಸಬೇಕು ಅಂತೇಳಿ ಶ್ರೀನಿವಾಸ ದೇವರ ಹತ್ರ ಹೋಗಿ ಶ್ರೀನಿವಾಸ ದೇವರ ಸೇವೆ ಮಾಡ್ಕೊಂಬರೋಣ ತಿರುಪತಿಗೆ ಅಂತ. ಆವಾಗಿನ್ನ ಇಷ್ಟೆಲ್ಲ ಪೋಂಡಿ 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 ಇರಲಿಲ್ಲ ಆವಾಗ, ಅವಾಗ ಭಾಳ ಸ್ವಲ್ಪ ಪರವಾಗಿಲ್ಲ ಅನ್ನೋಷ್ಟಿತ್ತು, ರಶ್ ಇಷ್ಟೆಲ್ಲ ಇರಲಿಲ್ಲ ಆವಾಗ. ಏನೋ ಆವಾಗ ಹೊರಡೋ ಕಾಲಕ್ಕೆ ಎಲ್ಲ ಹೇಳಿದ್ಲು ಪಾಪ ಮಹಾನ್ ಭಾವರು, ತಿರುಪತಿಗೆ ಹೊರಟಿದ್ದೀವಿ ದರ್ಶನಕ್ಕೆ ಅಂತ. ಆಗಿನ ಕಾಲಕ್ಕೆಲ್ಲ ಯಾವ ಯಾತ್ರೆಗೆ ಹೋದ್ರೂ ಅದೊಂದು ದೊಡ್ಡ ಯಾತ್ರೆನೇ ಆವಾಗಿನ ಕಾಲ. ಇವಾಗೆಲ್ಲ ಫ್ಲೈಟಲ್ಲಿ ಬರ್ರಂತ ಬರ್ರಂತ ವಾಪಸ್ ಬಂದ್ಬಿಡ್ತಾರೆ. ಬದ್ರಿ ಯಾತ್ರೆಗೇನೆ 2-3 ದಿವಸದ ಕೆಳಗೆ ಮುಖ ನೋಡಿರ್ತೀವಿ, 2-3 ದಿವಸ ಕಣ್ಣಿಗೆ ಬೀಳೋದೇ ಇಲ್ಲ ಅವರು. ಆಮೇಲೆ ಬಂದರೆ ಬದ್ರಿ ಯಾತ್ರೆಗೆ ಹೋಗಿ ಬಂದೆ ಅಂತ ಹೇಳ್ತಾರೆ, ಆಮೇಲೆ ಬಂದು 3 ದಿವಸ ಆದಮೇಲೆ, ಹೌದಲ್ಲ? ಹಿಂಗಿರ್ತಾವು. ಅದಕ್ಕೆ ಈಗ ಆಗಿನ ಕಾಲದ ಯಾತ್ರೆ ಹಾಗಿರಲಿಲ್ಲ, ಕಷ್ಟ ಇತ್ತು, ಬಂಡಿ ಕಟ್ಕೊಂಡು ಹೋಗೋರು, ನಡ್ಕೊಂಡು ಹೋಗೋರು, ಹಿಂಗೆಲ್ಲ ಇತ್ತು. ಅವರು ಹೋಗೋ ಕಾಲಕ್ಕೆ ಪಾಪ PP ಲೇಔಟಲ್ಲಿ ಇದ್ದು ಎಲ್ಲ ಭಜನಾ ಮಂಡಳಿಯವರಿಗೆ, ಗಂಡಸರಿಗೆ ಎಲ್ಲರಿಗೂ ಹೇಳಿದ್ರು ಆಚಾರ, ಎಲ್ಲರಿಗೂ ಬೇಕಾದ ಆಚಾರ, ಪಾಪ ತಿರುಪತಿಗೆ ಹೊರಟಿದ್ದೀನಿ ಅಂತ, ಆಚಾರ್ಯ ತಿರುಪತಿಗೆ ಹೋಗ್ತಿದ್ರೆ ತಗೊಳ್ರಿ ಅಂತ ಎಲ್ಲರೂ ದುಡ್ಡುಗಳು ಕೊಡ್ತಾ ಬಂದರು. ಈಗ ಯಾರು ಯಾತ್ರೆಗೆ ಹೋದರೆ ಕೆಲವರು ದುಡ್ಡು ಕೊಡ್ತಾರೆ, ಹುಂಡಿಗೆ ಹಾಕ್ಬಿಡ್ರಿ, ಯಾರು ಹುಂಡಿಗೆ ಹಾಕ್ರಿ ಅಂತ ದುಡ್ಡು ಕೊಡಬೇಡಿ, ಅವ್ರಿಗೆ ಕೊಡ್ರಿ ಅಷ್ಟೇ.
ಆಚಾರ್ಯ ಉಂಡಿಗೆ ಹಾಕ್ಬಿಡ್ರಿ, ಉಂಡಿಗೆ ಹಾಕಿ ಯಾವ್ದು ಏನು ಮಾಡ್ತಾರೆ ರಾಯರು? ಏನು ಮಾಡ್ತಾರೆ? ಬ್ರಾಹ್ಮಣರಿಗೆ ಕೊಡ್ರಿ, ರಾಯರು ತೃಪ್ತರಾಗ್ತಾರೆ. ತಿರುಪತಿ ವೆಂಕಪ್ಪ ಅವನು ವೈಕುಂಠಾಧಿಪತಿ ರೀ, ನೀನು ಹಾಕೋ 100 ರೂಪಾಯಿ ನೋಟಿಂದ ಅವ್ನಿಗೆ ಏನಾಗಬೇಕು ನಮ್ಮ ಸ್ವಾಮಿಗೆ? ಬ್ರಾಹ್ಮಣರಿಗೆ ಕೊಡ್ರಿ, ಕಷ್ಟದಲ್ಲಿದ್ದವ್ರಿಗೆ ಕೊಡ್ರಿ, ದೇವರೇ ತೃಪ್ತನಾಗಿಬಿಡ್ತಾನೆ. ನಿಮಗೆ ಒಂದು 10,000 ರೂಪಾಯಿ ಹಾಕಬೇಕು ಅಂದರೆ ಒಂದು 100 ರೂಪಾಯಿ ನೋಟು ಹುಂಡಿಗೆ ಹಾಕ್ರಿ, ಉಳಿದಿದ್ದು ಬಡವರಿಗೆ ಹಂಚ್ರಿ, ಅಲ್ಲೇ ಶ್ರೀನಿವಾಸ ದೇವರು ತೃಪ್ತರಾಗ್ತಾರೆ. ಸಮಾಜಮುಖಿಗಳಾಗಿ ಜೀವನ ಮಾಡಬೇಕು ನಾವು, ಸ್ವಲ್ಪ ಯೋಚನೆ ಮಾಡಬೇಕು. ಅಲ್ಲಿ ಹಾಕಿದ್ದೆಲ್ಲ ಶ್ರೀನಿವಾಸ ದೇವರಿಗೆ ತಲುಪುತ್ತೆ ಅಂತ ಗ್ಯಾರಂಟಿ ಇದೆಯಾ? ಬಿಡ್ರಿ ಅದನ್ನು. ಅದಕ್ಕೋಸ್ಕರವಾಗಿ ಕಷ್ಟದಲ್ಲಿದ್ದವ್ರಿಗೆ ಕೊಟ್ಟರೆ ಅವರಿಗೆ ತಲುಪುತ್ತದು, ದೇವರಲ್ಲಿ ತೊಗೊತಾನೆ. ಇಲ್ಲಿ ಏನಾಯಿತು, ಆಚಾರ ಹೊರಡ್ತೀನಿ ಅಂತಂದಾಗ ಎಲ್ಲರೂ ಸೇರಿಕೊಂಡು ಕೊಟ್ಟಿದ್ದು ದುಡ್ಡೆಲ್ಲ ಸೇರಿ ಒಂದು 5,000 ರೂಪಾಯಿ ಕಲೆಕ್ಷನ್ ಆಯಿತು. ಯಾವಾಗ? 300 ವರ್ಷದ ಕೆಳಗೆ. ನೀವು 5,000 ಅಂದರೆ ಏನು ರೀ ಇವತ್ತಿನ ಕಾಲಕ್ಕೆ? 5,000 ಏನು ಕಡಿಮೆನಾ? 50 ಲಕ್ಷ ಇದ್ದಂಗೆ ಇವತ್ತಿನ ಕಾಲಕ್ಕೆ ಅದು. ಸರಿ, ಆಚಾರು 5,000 ರೂಪಾಯಿ ಭಾಳ ತುಂಬ ಬಿಗಿ ಬಿಗಿಯಾಗಿ ಗಂಟು ಕಟ್ಕೊಂಡು ಕಷ್ಟಪಟ್ಕೊಂಡು, ಯಾಕಂದರೆ ಭಕ್ತರು ಕೊಟ್ಟಿರೋ ದುಡ್ಡು ಅಲ್ಲಿ ತಲುಪಬೇಕಲ್ಲ, ತೊಗೊಂಡು ಹೋದರು. ತಿರುಪತಿ ಬೆಟ್ಟಕ್ಕೆ ನಡ್ಕೊಂಡು ಹತ್ಕೊಂಡು ಹೋದರು. ಅಲ್ಲಿ ನೋಡಿದ್ರೆ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ಸುತ್ತಲೂ ಎಲ್ಲ ಪಿತೃಕಾರ್ಯ ಮಾಡ್ತಾ ಕೂತಿದ್ರು ಎಲ್ಲ ಬ್ರಾಹ್ಮಣರು. ನೋಡಿದ್ರು, ಇವರು ಪಿತೃಕಾರ್ಯ ಮಾಡಬೇಕಲ್ಲ, ಒಲೆ ಗಿಲೆ ಎಲ್ಲ ಹೊತ್ಕೊಂಡೆಲ್ಲ ಹೋಗಿದ್ರು, ಒಲೆ ಹೊತ್ತಿಸ್ಕೊಂಡ್ರು, ರೆಡಿ ಮಾಡಿಕೊಂಡ್ರು, ಅನ್ನಕ್ಕಿಟ್ಕೊಳ್ಳೋಕ್ಕೆ ಸ್ನಾನ ಮಾಡಿದ್ರು, ಮಡಿಲೇ ಅನ್ನಕ್ಕಿಟ್ಕೊಂಡ್ರು, ಶ್ರಾದ್ದ ಅವರು ಮಾಡಿದ್ರು, ಪಿಂಡ ವಿಸರ್ಜನೆ ಮಾಡಿದ್ರು, ಎಲ್ಲ ಆಗೋಯ್ತು. ಅದಾದ ಮೇಲೆ ಅವರಿಗೊಂದು ಆಲೋಚನೆ ಬಂತು. ಏನಂತ? ಶ್ರೀನಿವಾಸ ದೇವರು ಶ್ರೀನಿವಾಸ ಕಲ್ಯಾಣದಲ್ಲಿ ಏನು ಹೇಳ್ಯಾರೆ? ಅವರ ಬಯೋಡೇಟಾ ಕೊಡೋ ಕಾಲಕ್ಕೆ ಏನು ಹೇಳಿದ್ದಾರೆ? ವಸುದೇವ ತಂದೆ, ದೇವಕಿ ತಾಯಿ, ಬಲರಾಮ ಅಣ್ಣ, ಗದಾ ತಮ್ಮ, ಸುಭದ್ರ ತಂಗಿ, ಪಾಂಡವರು ಸೋದರತ್ತೆ ಮಕ್ಕಳು, ಹೀಗೆಲ್ಲ ಸಂಬಂಧ ಹೇಳಿದ್ದಾನೆ ಪರಮಾತ್ಮ ಶ್ರೀನಿವಾಸ ಕಲ್ಯಾಣದಲ್ಲಿ. ಅಂದಮೇಲೆ ಕೃಷ್ಣ ಪರಮಾತ್ಮನೇ ಆದಂಥ ಶ್ರೀನಿವಾಸ ಕಲ್ಯಾಣದಲ್ಲೇ ಹೇಳಿದ್ದಾನೆ ನನ್ನ ತಂದೆ ವಸುದೇವ ದೇವಕಿ ತಾಯಿ ಅಂತ. ಅಂದಮೇಲೆ ವಸುದೇವ ದೇವಕಿ ಇವಾಗಿದ್ದಾರಾ? ಇಲ್ಲಲ್ಲ. ಮತ್ತು ಶ್ರೀನಿವಾಸ ದೇವರು ಅವರ ಅಪ್ಪ ಅಮ್ಮಂಗೆ ಪಿಂಡ ಪ್ರದಾನ ಮಾಡಲ್ವಾ? ಮಾಡಬೇಕಲ್ಲ. ಇಂಥ ಸಲಿಗೆ ದೇವರ ಹತ್ರ ಅವ್ರಿಗೆ. ಅವ್ರೇನು ಮಾಡಿದ್ರು? ಸರ ಸರ ಅವ್ರು ಮೊದಲು ಮಾಡಿದ್ದೆಲ್ಲ ತೊಳ್ಕೊಂಡು ಸ್ವಚ್ಛ ಮಾಡಿಕೊಂಡು ಇನ್ನೊಂದು ಸರಿ ಒಲೆ ಹೊತ್ತಿಸ್ಕೊಂಡು ಇನ್ನೊಂದು ಸರಿ ಸ್ನಾನ ಮಾಡಿ ಅನ್ನಕ್ಕಿಟ್ಬಿಟ್ಟು ಶ್ರೀನಿವಾಸ ದೇವರು ಅವರ ತಂದೆ ತಾಯಿಯಾದ ವಸುದೇವ ದೇವಕಿಗೆ ಪಿತೃಕಾರ್ಯ ಮಾಡ್ತಾ ಇದ್ದಾರೆ ಅಂತ ಸಂಕಲ್ಪ ಮಾಡಿಬಿಟ್ರು.